ಬೇಡದ ಆಲೋಚನೆಗಳ ದೂರ ಮಾಡಿ ಬೇಸತ್ತ ಭಾವನೆಗಳಿಗೆ ಮರುಜೀವ ನೀಡಿ ಮರೆಯಾಗಿ ನಿಂತೆ. ಯಾರೇ ನೀ? ಏ ಹುಡುಗಿ, ಸುಮ್ಮ ಸುಮ್ಮನೆ ನಿನ್ನ ಹೀರೋಯಿನಿ ಅಂತ ಒಪ್ಪಕೊಂಡಿಲ್ಲ. ನೀ ನನ್ನ ಲೈಫ್ ಟೈಮ್ ಕ್ರಶು ಕಣೆ. ಪ್ರತಿ ಸರಿ ನಾ ನಿನ್ನ ಪಕ್ಕ ಕೂತಾಗಲು ನನಗಾಗುವ ನಡುಕಕ್ಕೆ ಕಾರಣವೇ ತಿಳಿದಿಲ್ಲ ಹುಡುಗಿ. ಕದ್ದು ಮುಚ್ಚಿ ಪ್ರೀತಿ ಕೊಡುವೆ ಗೆಳತಿ ನೀ. ನನಗೆ ತಿಳಿಯದೆ ಸಂಗ್ರಹಿಸಲು ಸಾಲದಾಗಿದೆ. ಹೃದಯವೇ ಒಲವಾಗಿ ಸೇರಿಬಿಡು ನೀನನ್ನೆದೆ. ನೀ ಇಡುವ ಪ್ರತಿ ಹೆಜ್ಜೆಗೂ ನಾ ಜೊತೆಯಾಗುವೆ. ಭಯ ಬಿಡು ನನ್ನುಲವೆ, ಸದಾ ನಾ ನಿನ್ನ ಜೊತೆ ಇರುವೆ. ಅಡಕಸಬಿ ಕವಿ ನಾನು ಕಳೆದು ಹೋದ ಪದಗಳ ಜೋಡಿಸಿ ನಿನ್ನ ಬಣ್ಣಿಸಲು ಕವಿತೆಯೊಂದ ಬರೆದೆ. ಮುಗಿಯದ ಕಾದಂಬರಿ ನೀನು ಕವಿತೆಯಲೇಕೆ ಕುಳಿತೆ. ಹೇ ಚಿನ್ನ, ನಿನ್ನ ಪ್ರೀತಿಯ ಮೋಡಿಗೆ ನಾ ಬಿದ್ದೆ ಬಲೆಗೆ, ಸಿಲುಕಿದ ಮೀನಿನ ಹಾಗೆ ಸೋತು ಹೋಯ್ತು ಚಲುವೆ ನನ್ನ ಮನಸ್ಸು. ನಿನ್ನ ಅಂದ ಕಂಡಾಗ, ನಿನ್ನ ಕೋಮಲವಾದ ವದನದಲ್ಲಿ, ಕಾಡುತ್ತಿರುವ ಕಂಗಳಲ್ಲಿ, ಕಿರುನಗುವ ಅಂದ ಅದರದಲ್ಲಿ, ನಾನಿರುವೆ ನಿನ್ನಲ್ಲಿ, ಬಳ್ಳಿ ಅಪ್ಪಿದ ಮರದಲ್ಲಿ, ಬಿಳಿ ಹೂಗಳ ಕಂಪಲಿ. ಅವಳು ನನ್ನ ನೋಡಿ ನಾಚಿದ್ದು ಒಂದು ಕಡೆಯಾದರೆ, ನಾಚಿಕೆಯೇ ನಾಚುವಂತ ಅವಳ ಬಿನ್ನಾಣಕ್ಕೆ ನಾ ಸೋತಿದ್ದೆ. ನೀ ಬರೆದ ಕವಿತೆಯಲ್ಲಿ ಮರೆತು ಹೋದ ಪದವೊಂದು ನಾನು, ನಾ ಬರೆಯಲಾಗದೆ ಹೋದ ಕವಿತೆಯಲ್ಲಿ ಮರೆಯಲಾಗದ ಸಾಲುಗಳು ನೀನು. ನಿನ್ನೆಯ ನೆನಪುಗಳ, ನಾಳೆಯ ಕನಸುಗಳ ನಡುವಿನ ಈ ಉಸಿರಿಗಿರುವ ಹೆಸರ ನೆನಪಿಸಿಕೋ ಮತ್ತೊಮ್ಮೆ. ಮರೆಯಲಾಗದೆ ಪೂರ್ಣವಿರಾಮ ಪೂರ್ಣವಿರಾಮ. ಭರವಸೆಯಿಂದ ಕೈ ಚಾಚು, ಬಂಧಿಸುವೆ ನನ್ನ ಕೈಯೊಳಗೆ ಕೊನೆಯವರೆಗೂ ಬಿಡದಂತೆ. ಗೊತ್ತೋ ಗೊತ್ತಿಲ್ಲದೇನೋ ಈ ಹೃದಯ ನಿನ್ನ ತುಂಬಾ ಪ್ರೀತಿ ಮಾಡಿ ಬಿಟ್ಟಿದೆ. ಓ ನನ್ನ ಗೆಳತಿಯಾಗು ನನ್ನ ಸಂಗಾತಿ, ಓ ನನ್ನ ಗೆಳತಿಯಾಗು ನನ್ನ ಸಂಗಾತಿ. ಆಗದಿದ್ದರೆ ನನ್ನ ಸಂಗಾತಿ ನಾ ಆಗುವೆ. ಮುಂಗಾರು ಮಳೆಯ ಗಣೇಶನ ರೀತಿ, ಮನದ ವೀಣೆ ಮೀಟಿ ನೀನು ಸಂಗೀತವ ಆಲಿಸಿದೆ. ಎದೆಯ ಕದವ ತಟ್ಟಿ ಬಡಿತವನಾಲಿಸಿದೆ. ಮನಸ್ಸಲ್ಲಿರೋದನ್ನ ಮನಸ್ಸಲ್ಲೇ ಬಿಡೋಕೆ ಮನಸ್ಸಿಲ್ಲ, ಕನಸಲ್ಲಿ ಬರೋದನ್ನ ಬರೀ ಕನಸಾಗಿಸೋಕೆ ಮನಸೊಪ್ಪುತ್ತಿಲ್ಲ. ಮನಸ್ಸು ಕನಸಿನ ನಡುವೆ ಏನಾಗುವೆನೋ ಗೊತ್ತಿಲ್ಲ. ಹೇಳುವೆ ನೀ ನೂರಾರು ಮಾತು, ಕೊಡುವೆ ನಾ ಮಾತಿಗೊಂದು ಮುತ್ತು. ಕವಿತೆಯೇ ತುಂಬುವವು ಕಂಡೊಡನೆ ನಿನ್ನ, ಹೇಳಲು ಧೈರ್ಯ ಬೇಕು ನನಗಿನ್ನ. ಬಂಧಿಯಾಗಿವೆ ಅವಳು ಲವ ಬಯಕೆಗಳು ನನ್ನೂಲವ ಪ್ರೇಮದಲ್ಲಿ. ನಿನ್ನ ಬಿಟ್ಟು ಬದುಕೋದು ಕಷ್ಟ ಅಂತಲ್ಲ, ಮನಸ್ಸಿಗೆ ಅದು ಇಷ್ಟ ಇಲ್ಲ. ನಿನ್ನ ಬಿಟ್ಟು ಬೇರೆ ಯಾರು ಸಿಗಲ್ಲ ಅಂತಲ್ಲ, ಸಿಗೋ ಯಾರೋ ನೀನಾಗಿರಲ್ಲ. ತೋರುವೆ ನಿನಗೆ ಪ್ರೀತಿ, ಸ್ವಾರ್ಥವಿಲ್ಲದ ರೀತಿ. ಸ್ವೀಕರಿಸು ನೀ ನನ್ನ ಪ್ರೀತಿ, ಆನಂದಿಸುವೇನು ಎಂದು. ನೀನೇ ನನ್ನ ಬಾಳ ಪ್ರತೀತಿ. ಕಂಡೆ ನಾ ಕನಸಲಿ ನಿನ್ನ, ಆದೇ ನೀ ನನ್ನ ಹೃದಯದ ಬಡಿತ ಇನ್ನ. ಪ್ರೀತಿಸುತ್ತಿರುವೆ ನಾ ನಿನ್ನ, ಎಂದೆಂದಿಗೂ ನೀನೇ ನನ್ನ ಬಾಳಿಗೆ ಚೆನ್ನ. ನಿನ್ನ ಹೆಸರಿನ ಅಕ್ಷರ ಕಾಣಸಿಕ್ಕಾಗೆಲ್ಲ ಒಳಗೆ ಬಿರುಸು ತರುವೆ, ಹೊರಗೆ ಹರುಷ ತರುವೆ. ಆದರೆ ಬಿರುಕು ತರಬೇಡ, ತರವಲ್ಲ ಅದು ನಮ್ಮಿಬ್ಬರ ನಡುವೆ. ಪೂರೈಸುವೆ ಎಂದಿಗೂ ನಾನು ಮನವ ಅರಿತು ನಿನ್ನ ಇಷ್ಟ, ಸಹಿಸುವೆ ನಿನ್ನ ಸಲುವಾಗಿ ಬದುಕಿನ ಹಲವು ಕಷ್ಟ. ನಮ್ಮಿಬ್ಬರ ಪ್ರೀತಿಯ ನಂಟಲ್ಲಿ ಎಂದೂ ಇಲ್ಲ ನಷ್ಟ. ಇರು ನೀ ನನ್ನೀ ಹೃದಯಕ್ಕಾಗಿ, ಇರುತ್ತೆ ನನ್ನೀ.